Very good morning. K S E A B ಇವರು ಬಿಡುಗಡೆ ಮಾಡಿರುವಂತಹ ಎರಡು ಮಾದರಿ ಪ್ರಶ್ನೆ ಪತ್ರಿಕೆಗಳು ಎಲ್ಲ ವಿಷಯಗಳಿಗೆ ಬಿಡುಗಡೆ ಮಾಡಿದ್ದಾರೆ. ಆಲ್ರೆಡಿ ಸಮಾಜ ವಿಜ್ಞಾನದ ಏನಪ್ಪ ಅಂದರೆ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮ್ನ ಉತ್ತರಗಳನ್ನು ಪ್ಲೇಲಿಸ್ಟಲ್ಲಿ ಬಿಡ್ಸ್ ಹಾಕಿದ್ದೀನಿ. ಈಗ ವಿಜ್ಞಾನದ ಸರದಿ, ವಿಜ್ಞಾನದ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದ ಎರಡೂ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿ ಹಾಕ್ತೀನಿ ಅಂತ ಹೇಳ್ತಾ, ಏನಪ್ಪ ಅಂದ್ರೆ ಪತ್ರಿಕೆ ಒಂದರ ಈಗಾಗಲೇ ಏನು ಮಾಡಿದೆ ಅಂದರೆ ಫಿಸಿಕ್ಸ್ ಪಾರ್ಟ್, ಫಿಸಿಕ್ಸ್ ಭೌತ ವಿಜ್ಞಾನ ಅಥವಾ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಮಾದರಿ ಉತ್ತರಗಳನ್ನು ಹಾಕಿದ್ದೀನಿ. ಈಗ ರಸಾಯನ ವಿಜ್ಞಾನದ ಸರದಿ. ಹಾಗಾದರೆ ಹೆಚ್ಚು ವೇಳೆಯನ್ನು ವ್ಯಯ ಮಾಡದೆ ಸ್ಟಾರ್ಟ್ ಮಾಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರವನ್ನು ಆರಿಸಿ. ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅನ್ನು ಕೇಳಿದ್ದಾರೆ. ಫಸ್ಟ್ ಎರಡು ಕ್ವಶನ್ಗಳು ಮಲ್ಟಿಪಲ್ ಚಾಯ್ಸ್ ಇದ್ದಾವೆ. ಹಾಗಾದ್ರೆ ನೀರಿನ ವಿದ್ಯುತ್ ವಿಭಜನೆಯ ಕ್ರಿಯೆಯಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನಿಲಗಳು ಉಂಟಾಗುವಂತಹ ಕ್ರಿಯೆ ನೋಡ್ರಿ, ಸ್ಥಾನಪಲ್ಲಟ ಕ್ರಿಯೆ. ಹೆಚ್ಚು ಕ್ರಿಯಾಶೀಲವಾದ ಧಾತು ಕಡಿಮೆ ಕ್ರಿಯಾಶೀಲವಾದ ಧಾತುವನ್ನು ಸ್ಥಾನಪಲ್ಲಟಗೊಳಿಸಬೇಕು. ಹಾಗಾದ್ರೆ ಇಲ್ಲಿ ಸ್ಥಾನಪಲ್ಲಟ ಕ್ರಿಯೆ ನಡೀತಾ ಇಲ್ಲ. ಒಂದು ಕ್ರಿಯೆ ಒಂದು ಕ್ರಿಯೆಯಲ್ಲಿ ವಾತಾವರಣಕ್ಕೆ ಅಥವಾ ವ್ಯವಸ್ಥೆಗೆ ಉಷ್ಣ ಬಿಡುಗಡೆ ಆಗಬೇಕು. ಹಾಗಾದ್ರೆ ಇಲ್ಲಿ ಉಷ್ಣ ಬಿಡುಗಡೆ ಆಗ್ತಾ ಇಲ್ಲ. ಹಾಗಾದ್ರೆ ಬಹಿರುಷ್ಣಕನು ಕ್ರಿಯೆ ಅಲ್ಲ. ಆಮೇಲೆ ಒಂದು ಕ್ರಿಯೆಯಲ್ಲಿ ಉತ್ಕರ್ಷಣೆ ಮತ್ತು ಅಪಕರ್ಷಣೆಗಳು ಎರಡೂ ನಡಿಬೇಕು. ಹಾಗಾದ್ರೆ ರೆಡಾಕ್ಸ್ನ ಕ್ರಿಯೆ ನಡಿಬೇಕು, ಅದು ನಡೀತಾ ಇಲ್ಲ. ಹಾಗಾದ್ರೆ ಉಳಿದಿದ್ದು ಯಾವುದು? ಅಂತರುಷ್ಣಕ ಕ್ರಿಯೆ. ಹೌದಾ? ಯಾಕಂದ್ರೆ ಕ್ರಿಯೆ ಹೆಂಗೆ ನಡೀತದಂತ ಇದನ್ನು ನಾವು ಪ್ರಾಕ್ಟಿಕಲ್ ಮಾಡಿ ನೋಡಿಲ್ಲ. ಯಾವುದು? Electrolysis of water. ಅದಕ್ಕೆ ಬಹಳ ಜನ ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ಆಗ್ಬೋದು. ಮೊದಲು ನಿಮ್ಗೆ ಗುರ್ತಿದ್ದ ಆಪ್ಷನ್ಸ್ ಎಲ್ಲ ಹೊಡೆದಾಕರ್ಲ, ಅವು ಗುರ್ತಾಗ್ಬಿಡ್ತದೆ, ಸರ್ ಇದು ಅಂತರುಷ್ಣಕನು ಬಹಿರುಷ್ಣಕನು ಕೊಟ್ಟಿಲ್ಲ ಅಥವಾ ಸರ್ ಹೇಳಿಲ್ಲ ಅನ್ನುವಂಥ ಸಮಸ್ಯೆ ಬರೋದಿಲ್ಲ. ಇನ್ನು ಕ್ವಶನ್ ನಂಬರ್ ಹದಿನಾಲ್ಕು, ಅಲ್ಕೀನ್ನ ಐದನೇ ಸದಸ್ಯ ಅಣುವಿನಲ್ಲಿರುವ ಕಾರ್ಬನ್ ಮತ್ತು ಹೈಡ್ರೋಜನ್ ಪರಮಾಣುಗಳ ಸಂಖ್ಯೆ. ನೋಡ್ರಿ, ಅಲ್ಕೀನ್ನ ಮೊದಲ ಸದಸ್ಯ ಮೀಥೇನ್ ಹೆಂಗೆ ಬರ್ತದಂಗೆ ಮೀಥೇನ್ ಇಲ್ಲ. ಹಂಗಾರೆ ಮೊದಲ ಸದಸ್ಯ ಯಾವುದಲ್ಲಿ? ಈಥೀನ್ ಅಂತ ಬರ್ತದ. ಹಂಗಾರೆ ಎರಡನೇ ಸದಸ್ಯ ಪ್ರೋಫೀನ್, ಮೂರನೇ ಸದಸ್ಯ ಬ್ಯೂಟೀನ್, ನಾಲ್ಕನೇ ಸದಸ್ಯ ಸಾರಿ ಹಾಂ ನಾಲ್ಕನೇ ಸದಸ್ಯ ಪೆಂಟೀನ್, ಆ ಏನು ಐದನೇ ಸದಸ್ಯ ಯಾವ್ದು ಬರ್ತದಪ್ಪ ಅಂದರೆ ಹೆಕ್ಸಿನ್ ಬರ್ತದ. ಹೆಕ್ಸಿನ್ ಅಂದರೆ ಆರು ಕಾರ್ಬನ್, ಆರು ಕಾರ್ಬನ್ ಇದ್ರೆ ಹೈಡ್ರೋಜನ್ ಎಷ್ಟಿರಬೇಕು? ಹನ್ನೆರಡು ಇರಬೇಕು. ಹಾಗಾದ್ರೆ ಸರಿಯಾದ ಉತ್ತರ ಆಪ್ಷನ್ ಆಪ್ಷನ್ ಆರು ಕಾರ್ಬನ್ ಹನ್ನೆರಡು, ಆಪ್ಷನ್ ಸಿ. ಇಲ್ಲಿ ಆಪ್ಷನ್ ಮಿಸ್ಟೇಕ್ ಆಗಿದೆ, ಆಪ್ಷನ್ ಸಿ ಆರು ಹನ್ನೆರಡು, ಆರು ಹನ್ನೆರಡು. ಯಾಕ? ಅಲ್ಕೀನ್ಗಳ ದ್ವಿಬಂಧವನ್ನು ಹೊಂದಿರ್ತಾವ. ಆಮೇಲೆ ಅವುಗಳ ಜನರಲ್ ಫಾರ್ಮುಲಾ ಏನು? C N H two N. ಇದು ನೆನಪಿರ್ಬೇಕು. ಇನ್ನು ಕ್ವಶನ್ ನಂಬರ್ ಹದಿನೈದು, ಕಾರ್ಬನ್ ಇತರ ಪರಮಾಣುಗಳೊಂದಿಗೆ ಬಂಧವನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಉಂಟು ಮಾಡುವಂತಹ ಗುಣವನ್ನು, it's very very rare and ಏನಪ್ಪಾ ಅಂದರೆ ಕಾರ್ಬನ್ನಲ್ಲೇ ಹೆಚ್ಚು ಕಾಣ್ತೀವಿ, ಇದನ್ನ ಕೆಟನೀಕರಣ ಅಂತ ಕರಿತೀವಿ. ಹೌದಾ? ಬಹುರೂಪತೆ ಹೆಚ್ಚು ಕಡಿಮೆ ಎಲ್ಲ ಅಲೋಹಗಳೆಲ್ಲ ಐತಿ. ಹೌದಾ? ಆದೇಶನ ಕ್ರಿಯೆ ಕ್ರಿಯೆ ಬೇರೆ. ಏನು ಹೊಸ ಹೊಸ ಉತ್ಪನ್ನಗಳನ್ನು ಉಂಟು ಮಾಡಲಿಕ್ಕೆ ನಾವೇನು ಮಾಡ್ತೀವಿ ಅಂದರೆ ಒಂದಾದ ನಂತರ ಒಂದು ಸರಣಿಯ ಉಪಾಧಿಯಲ್ಲಿ ಕ್ರಿಯೆಗಳನ್ನು ನಡೆಸುವಂಥದ್ದಕ್ಕೆ ಆದೇಶನ ಅಂತ ಕರಿತೀವಿ. ಯಾವತ್ತಪ್ಪ ಅಂದರೆ ಮೀಥೇನನ್ನು ಕ್ಲೋರಿನ್ನೊಂದಿಗೆ ವರ್ತಿಸೋ ಹಾಗೆ ಮಾಡಿ ಕ್ಲೋರೋಮೀಥೇನು, ಡೈಕ್ಲೋರೋಮೀಥೇನು, ಟ್ರೈಕ್ಲೋರೋಮೀಥೇನು, ಟೆಟ್ರಾಕ್ಲೋರೋಮೀಥೇನ ಪಡಿತೀವಲ್ಲ, ಅಲ್ಲಿ ಆದೇಶನ ಕ್ರಿಯೆ. ಆದರೆ ಇಲ್ಲಿ ಕಾರ್ಬನ್ ಕಾರ್ಬನ್ ಪರಮಾಣುವೊಂದಿಗೆ ವರ್ತಿಸಿ ಏನು ಉದ್ದ ಸರಪಳಿಯ ಬಂಧವನ್ನು ಉಂಟು ಮಾಡ್ತಾ ಇದ್ದಿಲ್ಲ, ಅದನ್ನು ಕೆಟನೀಕರಣ ಅಂತ ಕರಿತೀವಿ. ಐಸೋಮಾರ್ಫಿಸಮು ಅಲ್ಲ.
ಇನ್ನು ಕ್ವಶನ್ ನಂಬರ್ ಏಯ್ಟ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹೌದಾ? ಕ್ವಶನ್ ನಂಬರ್ ಹದಿನಾರು, ಕಮಟುವಿಕೆಯನ್ನು ಹೇಗೆ ತಡೆಯಲಾಗುತ್ತದೆ? ಉತ್ತರ, ಪ್ರತಿ ಉತ್ಕರ್ಷಣಕಾರಿಗಳನ್ನು ಬಳಸಿ ಕಮಟುವಿಕೆಯನ್ನು ತಡೀತಾರೆ. ಯಾಕಂದರೆ ಉತ್ಕರ್ಷಣೆ ಆಕ್ಸಿಜನ್ ಸಂಪರ್ಕಕ್ಕೆ ಬಂದರೆ ಆಹಾರ ಪದಾರ್ಥಗಳು, ಎಣ್ಣೆಗಳು ಕಮಟುವಿಕೆಗೆ ಒಳಗಾಗ್ತವೆ. ಹಾಗಾದ್ರೆ ಅಲ್ಲಿ ಪ್ರತಿ ಉತ್ಕರ್ಷಣಕಾರಿಗಳನ್ನು ಬಳಸಿ, ಆ್ಯಂಟಿ ಆಕ್ಸಿಡೆಂಟ್ಸನ್ನು ಬಳಸಿ ಕಮಟುವಿಕೆಯನ್ನು ತಡೆಯಲಾಗ್ತದೆ. ಇನ್ನು ಗಾಳಿ ಇಲ್ಲದೆ ಇರುವ ಪ್ಯಾಕೆಟ್ಗಳಲ್ಲಿ ಆಹಾರವನ್ನು ಪ್ಯಾಕ್ ಮಾಡುವ ಮೂಲಕ, ಅಂದ್ರೇನು ನೈಟ್ರೋಜನ್ ಎಲ್ಲವನ್ನು ಹಾಯಿಸೋದ್ರ ಮೂಲಕನೂ ಕಮಟುವಿಕೆಯನ್ನು ಏನು ಮಾಡ್ತಂದ್ರೆ ತಡಿಲಾಗ್ತದೆ. ಯಾಕಂದ್ರೆ ನೈಟ್ರೋಜನ್ನು ಉತ್ಕರ್ಷಣೆಗೆ ಒಳಗಾಗ್ಲಿಕ್ಕೆ ಬಿಡೋದಿಲ್ಲ ವಸ್ತುಗಳನ್ನು. ಹೌದಾ? ಈಗ ಕ್ವಶನ್ ನಂಬರ್ ಸೆವೆಂಟೀನ್, ಆಮ್ಲ ಶಾಮಕದ ಪಿ ಎಚ್ ಮೌಲ್ಯವು ಏಳಕ್ಕಿಂತ ಹೆಚ್ಚು, ಕಾರಣ ಕೊಡಿ. ಯಾಕಂದ್ರೆ ಆಮ್ಲಶಾಮಕ ಒಂದು ಪ್ರತ್ಯಾಮ್ಲೀಯ ದ್ರಾವಣವಾಗಿರ್ತದ, ಅದರ ಪಿ ಎಚ್ ಏಳಕ್ಕಿಂತ ಹೆಚ್ಚಿರ್ತದ. ಆಮ್ಲಶಾಮಕಗಳನ್ನ ಬಳಸುವಂಥ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ನಮ್ಮ ದೇಹದಲ್ಲಿ ಆಮ್ಲೀಯತೆಯ ಪ್ರಮಾಣ ಹೆಚ್ಚಾದಾಗ ಆ ಆಮ್ಲೀಯತೆಯನ್ನು ಕಡಿಮೆ ಮಾಡಬೇಕಾದ್ರೆ ಆಮ್ಲ ಪ್ರತ್ಯಾಮ್ಲದೊಂದಿಗೆ ವರ್ತಿಸಿ ತಟಸ್ಥೀಕರಣಗೊಳ್ಬೇಕು, ಲವಣ ಉಂಟಾಗಬೇಕು. ಆವಾಗ ನಮಗೆ ಅದಕ್ಕೆ ಅದರಿಂದ ಶಮನ ಸಿಗ್ತದೆ. ಅದಕ್ಕೆ ಆಮ್ಲಶಾಮಕಗಳ ಪಿ ಎಚ್ ಏಳಕ್ಕಿಂತ ಹೆಚ್ಚಿರ್ತದೆ. ಇನ್ನು ಕ್ವಶನ್ ನಂಬರ್ ಏಯ್ಟೀನ್, ಎಥೆನಾಲ್ ಅನ್ನು ಎಥನೋಯಿಕ್ ಆಮ್ಲವಾಗಿ ಪರಿವರ್ತಿಸುವುದನ್ನು ಉತ್ಕರ್ಷಣ ಕ್ರಿಯೆ ಎನ್ನುತ್ತಾರೆ. ಯಾಕಪ್ಪ ಅಂದ್ರೆ ethanol C H three O H, ಹೌದಾ? ಇದನ್ನೇನಪ್ಪ ಅಂದ್ರೆ ಎಥನೋಯಿಕ್ ಆಮ್ಲ C H three C O H. ನೋಡ್ರಿ, C H three O H ಒಂದು ಆಕ್ಸಿಜನ್ ಇತ್ತು, C H three C O H ಒಂದು ಆಕ್ಸಿಜನ್ ಹೆಚ್ಚಾಯ್ತಿಲ್ಲ. ಅದಕ್ಕೆ ಏನಪ್ಪ ಅಂದ್ರೆ ಎಥನಾಲ್ ಆಮ್ಲಜನಕವನ್ನು ಪಡೆದುಕೊಂಡು ಎಥನೋಯಿಕ್ ಆಮ್ಲವಾಗಿದೆ. ಯಾವುದೇ ಕ್ರಿಯೆಯಲ್ಲಿ ಒಂದು ಸಂಯುಕ್ತ ಆಮ್ಲಜನಕವನ್ನು ಪಡೆದುಕೊಂಡ್ರೆ ಅಂತಹ ಕ್ರಿಯೆಗಳಿಗೆ ನಾವೇನಂತ ಕರಿತೀವಿ? ಉತ್ಕರ್ಷಣ ಕ್ರಿಯೆ ಅಂತ ಕರಿತೀವಿ. ಈಗ ಕ್ವಶನ್ ಮೇನ್ ನಂಬರ್ ಏಟ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕ್ವಶನ್ ನಂಬರ್ ನೈನ್ಟೀನ್ ಇದು, ರಚನಾ ಸಮಾಂಗಿಗಳು ಎಂದರೇನು? ಬ್ಯೂಟೇನಿನ ರಚನಾ ಸಮಾಂಗಿಗಳನ್ನು ಬರೆಯಿರಿ. ಹಳೆಯ ಕ್ವಶನ್ ಪೇಪರಲ್ಲಿ ಇದರ ಉತ್ತರ ಹೆಚ್ಚು ಕಡಿಮೆ ಯಾರೂ ಕೊಟ್ಟಿರಲಿಲ್ಲ, ಐಸೋಬ್ಯೂಟೇನ್ ಅಂತ. ನಾನು ಹಳೆ ಕ್ವಶನ್ ಪೇಪರ್ಗಳಲ್ಲಿ ಅಂದ್ರೆ ಏನು ಮಾಡಲ್ ಕ್ವಶನ್ ಪೇಪರ್ ಅಷ್ಟೇ ಕೇಳಿದ್ದಾರೆ, ಇದನ್ನ ಆ್ಯನ್ಯುವಲ್ ಕ್ವಶನ್ ಪೇಪರಲ್ಲಿ ಬಂದಿಲ್ಲ ಇದು. ಆದರೆ ಇದಕ್ಕೆ ಆನ್ಸರ್ ನಾನು ಏನು ಎರಡು ವರ್ಷದ ಹಿಂದೆ ಬಿಡಿಸಿದ್ನಿಲ್ಲ, ಅವಾಗ ಹಾಕಿದ್ದೀನಿ ನೋಡ್ರಿ. ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಬಿಡಿಸ್ಬೇಕಾದ್ರೆ ಒಂದು ಅಣುಸೂತ್ರವನ್ನು ಹೊಂದಿರುವ ಆದರೆ ಬೇರೆ ಬೇರೆ ರಚನಾ ವಿನ್ಯಾಸವನ್ನು ಹೊಂದಿರುವ ಕಾರ್ಬನ್ ಸಂಯುಕ್ತಗಳ ಈ ಗುಣವನ್ನು ರಚನಾ ಸಮಾಂಗಿಗಳೆನ್ನುವರು. ಒಂದು ನಾರ್ಮಲ್ ಬ್ಯೂಟೇನ್ ಬರ್ತದೆ, ಅದನ್ನು ಎನ್ ಬ್ಯೂಟೇನ್ ಅಂತ ಕರಿತೀವಿ. ಇಲ್ಲಿ ಸಾಮಾನ್ಯ ಬ್ಯೂಟೇನ್ ಅಂತ ಕೊಟ್ಟಿದ್ದಾರೆ, ಅದು ನಾರ್ಮಲ್ ಬ್ಯೂಟೇನ್, ಎನ್ ಬ್ಯೂಟೇನ್. ಇನ್ನೊಂದು ಐಸೋ ಬ್ಯೂಟೇನ್ ಅಂತ ಬರ್ತದ. ಏನಪ್ಪಾ ಅಂದ್ರೆ ನೇರ ಸರಪಳಿ ಇದ್ದಿದ್ದು ಕೌಲ ಸರಪಳಿಯಾಗಿ ಬದಲಾಗ್ತದ. ಹಾಗಾದ್ರೆ ಎನ್ ಬ್ಯೂಟೇನ್ಗೂ ಐಸೋ ಬ್ಯೂಟೇನ್ಗೂ ಏನಪ್ಪಾ ಅಂದ್ರೆ ಭೌತಿಕವಾಗಿ ಮತ್ತು ರಾಸಾಯನಿಕವಾಗಿ ವ್ಯತ್ಯಾಸಗಳಿದಾವೆ. ಇದು ಗುರ್ತಿರ್ಬೇಕು, ಇದು ನಮ್ಮ ಸಿಲೆಬಸ್ ಇಲ್ಲ, ಆದರೆ ನಮ್ಗೆ ಗುರ್ತಿರ್ಬೇಕು ನಿಮಗೆ, ಹೌದಾ? ಇದೇ ಪ್ರಶ್ನೆಗೆ ಆರ್ ಟೈಪ್ ಕ್ವಶನ್ ಕೇಳಿದ್ದಾರೆ. ಕ್ರಿಯಾ ಗುಂಪು ಎಂದರೇನು? ಪ್ರೊಫೆನಾಲ್ ಮತ್ತು ಪ್ರೊಫೊನಾಲ್ ನಲ್ಲಿರುವ ಕ್ರಿಯಾ ಗುಂಪನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಹೈಡ್ರೋಕಾರ್ಬನ್ಗಳಿಗೆ ವಿಶೇಷ ಗುಣವನ್ನು ಕೊಡುವ ಪರಮಾಣು ಅಥವಾ ಪರಮಾಣುಗಳ ಗುಂಪಿಗೆ ಕ್ರಿಯಾ ಗುಂಪು ಎನ್ನುವರು. ಪ್ರೊಫೆನಾಲ್ನ ಕ್ರಿಯಾ ಗುಂಪು ಸಿ ಎಚ್ ಒ, ಆಮೇಲೆ ಪ್ರೊಫೊನಾಲ್ನ ಕ್ರಿಯಾ ಗುಂಪು O H. C H O ಇದ್ರೆ ಅದು ಅಲ್ಡಿಹೈಡು, ಓ ಎಚ್ ಇದ್ರೆ ಅದು ಆಲ್ಕೋಹಾಲ್, ಹೌದಾ? ಬರೀಬೇಕು. ಕ್ವಶನ್ ನಂಬರ್ ಟ್ವೆಂಟಿ, ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ಸ್ವಭಾವವನ್ನು ಪತ್ತೆ ಹಚ್ಚಲು ನೀಲಿ ಲಿಟ್ಮಸ್ ಮತ್ತು ಕೆಂಪು ಲಿಟ್ಮಸ್ ಕಾಗದಗಳು ಹೇಗೆ ಸಹಕಾರಿಯಾಗಿದ್ದಾವೆ? ಇದು ವೆರಿ ಈಸಿ ಮತ್ತು ಡೆಡ್ ಕ್ವಶನ್ ಅಂದ್ರೂ ತಪ್ಪಿಲ್ಲ. ಆಮ್ಲೀಯ ದ್ರಾವಣಗಳಲ್ಲಿ ಯಾವಾಗಲೂ ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ಬದಲಾಯಿಸ್ತದೆ. ಆದ್ದರಿಂದ ಈ ರೀತಿ ಬದಲಾದರೆ ಆ ದ್ರಾವಣ ಆಮ್ಲೀಯ ದ್ರಾವಣ. ಹಾಗೆ ಪ್ರತ್ಯಾಮ್ಲೀಯ ದ್ರಾವಣದಲ್ಲಿ ಕೆಂಪು ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಅದು ನೀಲಿ ಬಣ್ಣಕ್ಕೆ ಬದಲಾಗ್ತದೆ. ಇದರಿಂದ ಏನು ಗೊತ್ತಾಗ್ತದೆ ಅಂದ್ರೆ ಆ ದ್ರಾವಣ ಪ್ರತ್ಯಾಮ್ಲೀಯ ದ್ರಾವಣ ಅಂತ, ಹೌದಾ? ಇನ್ನು ತಾಪದಲ್ಲಿ ಘನ ಅಥವಾ ಮೆದುಘನ ರೂಪದಲ್ಲಿರ್ತವ. ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ದ್ರವ ಮತ್ತು ಅನಿಲ ಸ್ಥಿತಿಯಲ್ಲಿರ್ತವ, ಹೌದಾ? ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಕ್ರಿಯಾಶೀಲತೆ ಕಡಿಮೆ ಐತಿ, ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ಕ್ರಿಯಾಶೀಲತೆ ಹೆಚ್ಚೈತಿ, ಹೌದಾ? ಈ ರೀತಿಯಾಗಿ ನಾವು ಹಲವಾರು ವ್ಯತ್ಯಾಸಗಳನ್ನು, ಏನು ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ವೇಗವಾಗಿ ಉತ್ಕರ್ಷಣೆಗೆ ಒಳಗಾಗೋದಿಲ್ಲ, ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಬಹಳ ವೇಗವಾಗಿ ಉತ್ಕರ್ಷಣೆಗೆ ಒಳಗಾಗ್ತವ, ಕಮಟುವಿಕೆಗೆ ಒಳಗಾಗ್ತವ. ಹಿಂಗೆ ನಾವು ವ್ಯತ್ಯಾಸಗಳನ್ನು ಬರೀಬಹುದು, ಹೌದಾ? ಇಲ್ಲೊಂದಷ್ಟು ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ಯಾಕಂದರೆ ಏಕಬಂಧ ಇದೆ ಅಂತ ಕೊಟ್ಟಿದ್ದಾರೆ, ರಾಸಾಯನಿಕವಾಗಿ ಸ್ಥಿರವಾಗಿದ್ದಾವ. ನಾನು ಏನು ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ದಹಿಸಿದಾಗ ಕೆಪ್ ಉರಿದಾಗ ಕಪ್ಪು ಶೇಷ ಉಳಿಸೋದಿಲ್ಲ. ಅಪರ್ಯಾಪ್ತಗಳು ಕೆಲವು ಸಲ ವಾಯು ಮಾಲಿನ್ಯಕಾರಕಗಳನ್ನು ಬಿಡುಗಡೆ ಮಾಡಬಹುದು. ಎಲ್ಲ ಕೇಸಲ್ಲಿ ಮಾಡ್ತಾವಂತ ನಾ ಹೇಳೋದಿಲ್ಲ, ಇಥಿಲಿನ್ ಇಲ್ಲ ಅದಕ್ಕೆ. ಇನ್ನು question number main number nine, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಮೂರು ಅಂಕದ ಮೂರು ಪ್ರಶ್ನೆಗಳನ್ನು ಕೇಳಿದಾರೆ. ಲೋಹದ ಮೇಲೆ ಹಬೆಯ ವರ್ತನೆಯನ್ನು ತೋರಿಸುವ ಉಪಕರಣಗಳ ಜೋಡಣೆಯ ಚಿತ್ರವನ್ನು ಬರೀರಿ, ಈ ಕೆಳಗಿನ ಭಾಗಗಳನ್ನು ಗುರುತಿಸಿ, ಹೌದಾ? ಲೋಹದ ಚೂರು, ಹೈಡ್ರೋಜನ್ ಅನಿಲ. ನೋಡ್ರಿ, ಏನಪ್ಪಾ ಅಂದರೆ ಹೈಡ್ರೋಜನ್ ಅನಿಲ ಈ ಏನು ಬಿಡುಗಡೆಯಾಗಿ ಬಲೂನ್ಸ್ ಥರ ಏನು ಚಿತ್ರ ಬರ್ತದಲ್ಲ ಅದು ಅಥವಾ ಇದು ಎರಡರಲ್ಲಿ ಒಂದು ಫಿಕ್ಸ್ ಇದು ಡಯಾಗ್ರಾಮ್ ಹೇಳ್ಬೇಕಾದ್ರೆ. ಅದಕ್ಕೆ ಈ ಎರಡೂ ಚಿತ್ರಗಳನ್ನು ಪ್ರಾಕ್ಟೀಸ್ ಮಾಡ್ರಿ. ಹಾಗಾದ್ರೆ ಲೋಹದ ಚೂರನ್ನು ಎಲ್ಲಿಟ್ಟಿದಾರಪ್ಪ ಅಂದ್ರೆ ಇಲ್ಲಿಟ್ಟಿದ್ದಾರೆ, ಹೌದಾ? ಇದು ಏನಪ್ಪಾ ಅಂದ್ರೆ ಗಾಜಿನ ನೂಲಿನ ಉಂಡೆ, ಅದರಲ್ಲಿ ನೀರು ಇರ್ತದ. ಕಾಯಿಸಿದಾಗ ಹಬೆ ಏನಾಗ್ತದ, ಲೋಹದ ಸಂಪರ್ಕಕ್ಕೆ ಬರ್ತದ. ಲೋಹದ ಸಂಪರ್ಕಕ್ಕೆ ಬಂದಾಗ ಹೈಡ್ರೋಜನ್ ಅನಿಲ ಏನಪ್ಪಾ ಅಂದ್ರೆ ಮೇಲ್ಮುಖ ಸ್ಥಾನಪಲ್ಲಟದ ಮೂಲಕ ನೀರಿನ ಮೂಲಕ ಹಾಯ್ದು ಈ ಪ್ರಣಾಳದಲ್ಲಿ ಕಲೆಕ್ಟ್ ಆಗ್ತದೆ. ವೆರಿ ಸಿಂಪಲ್ ಆದಂಥ ಡಯಾಗ್ರಾಮು, ಪ್ರಾಕ್ಟೀಸ್ ಮಾಡಿರಿ. ಕ್ವಶನ್ ನಂಬರ್ ಟ್ವೆಂಟಿ ತ್ರೀ, ಕೆಳಗಿನ ರಾಸಾಯನಿಕ ಕ್ರಿಯೆಗಳಿಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೀರಿ ಅಂತ ಕೇಳಿದಾರೆ. ನೈಸರ್ಗಿಕ ಅನಿಲದ ದಹನ ಕ್ರಿಯೆ. ನೈಸರ್ಗಿಕ ಅನಿಲ ಅಂದ್ರೆ ಯಾವುದು? ಮೀಥೇನ್. ಮೀಥೇನ್ ಆಮ್ಲಜನಕದೊಂದಿಗೆ ವರ್ತಿಸಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಕೊಡ್ತದ, ಹೌದಾ? ಹೈಡ್ರೋಜನ್ ಅನ್ನು ಬ್ಯಾಲೆನ್ಸ್ ಮಾಡೋಗೋಸ್ಕರ ಇಲ್ಲಿ ನಾಲ್ಕು ಹೈಡ್ರೋಜನ್ ಇದಾವ, ಅದಕ್ಕೆ ಬ್ಯಾಲೆನ್ಸ್ ಮಾಡೋಗೋಸ್ಕರ ಇಲ್ಲಿ ಟೂ ಎಚ್ ಟು ಅಂತ ತಗೋತೀವಿ. ಹಾಗಾದ್ರೆ ಅದನ್ನ ಬ್ಯಾಲೆನ್ಸ್ ಮಾಡಿದಾಗ ಆಕ್ಸಿಜನ್ ಕೂಡ ಏನಾಗ್ತಾವ ಅಂದ್ರೆ ಇಲ್ಲಿ ಎರಡು, ಇಲ್ಲಿ ಎರಡು ಆಗ್ತಾವ, ನಾಲ್ಕು. ಹಾಗಾದ್ರೆ ನಾಲ್ಕಾದ್ರೆ ಇಲ್ಲಿ ನಾವೇನು ಮಾಡ್ಬೇಕಾಗ್ತದೆ, ಇಲ್ಲೂ ಎರಡು ತಗೋಬೇಕಾಗ್ತದೆ. ನೋಡ್ರಿ, ಆಕ್ಸಿಜನ್ ಬ್ಯಾಲೆನ್ಸ್ ಮಾಡಿಲ್ಲ ಇಲ್ಲಿ, ಒಂದು ಸ್ವಲ್ಪ ಲಕ್ಷ ಕೊಡ್ರಿ. ಇಲ್ಲಿ ಎರಡು ಆಕ್ಸಿಜನ್ ಇದಾವ, ಇಲ್ಲಿ ಆಕ್ಸಿಜನ್ ಬ್ಯಾಲೆನ್ಸ್ ಮಾಡಿಲ್ಲ ಅವರು, ಮಾಡಬೇಕು, ಇದು ಟೂ ಹಾಕಬೇಕು ಇಲ್ಲಿ, ಓಕೆನಾ? ಓಕೆ ಸರಿ. ಈಗ two K plus H two O gives rise to ಏನಪ್ಪ ಅಂದರೆ ಇಲ್ಲಿ ಪೊಟ್ಯಾಷಿಯಂ ನೀರಿನ ಜೊತೆ ವರ್ತಿಸಿದಾಗ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ನ ಬಿಡುಗಡೆ ಮಾಡ್ತದೆ. ಹಾಗಾದ್ರೆ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಹೈಡ್ರೋಜನ್ ಇಂಬ್ಯಾಲೆನ್ಸ್ ಆಯಿತು. ಹಾಗಾದ್ರೆ ಹೈಡ್ರೋಜನ್ನ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂದ್ರೆ ಇಲ್ಲಿ ಟೂ ಅಂತ ತಗೋತೀವಿ. ಇಲ್ಲಿ ಟೂ ಅಂತ ತಗೊಂಡ್ರೆ ಹೈಡ್ರೋಜನ್ ಎಷ್ಟಾಯಿತು? ನಾಲ್ಕು. ಹಾಗಾದ್ರೆ ಹೈಡ್ರೋಜನ್ ನಾಲ್ಕು ಆಯ್ತು ಅಂದ್ರೆ ಇಲ್ಲಿ ಎರಡು, ಇಲ್ಲಿ ಎರಡು, ನಾಲ್ಕು. ಓಕೆ. ಆಮೇಲೆ ಆಕ್ಸಿಜನ್ ಎಷ್ಟಾಯಿತು? ಎರಡು. ಇಲ್ಲೂ ಎರಡು ಇದಾವ. ಪೊಟ್ಯಾಷಿಯಂ ಎರಡು ತಗೊಂಡಿದ್ದೀವಿ. ಹೌದಾ? ಅತಿ ಸರಳ ವಿಧಾನದ ಮೂಲಕ ಸರಿದೂಗಿಸೋದು ಮತ್ತು ನಿಧಾನವಾದ ವಿಧಾನದ ಮೂಲಕ ಸರಿದೂಗಿಸುವಂಥ ಒಂದು ಸೆಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಸರಿದೂಗಿಸೋಕ್ಕೆ ಯಾರಿಗೆ ಕಾಂಪ್ಲಿಕೇಟ್ ಅನ್ನಿಸ್ತದ ಅದು ಪ್ಲೇಲಿಸ್ಟಿಗೆ ಹೋಗಿ ನೋಡ್ಕೊಳ್ಬೋದು, ಅಥವಾ ನನಗೆ ವಾಟ್ಸಪ್ ಮಾಡಿದ್ರೆ, ಹೌದಾ, ನಾನು ನಿಮಗೆ ಆ ವಿಡಿಯೋನ ಕಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ಯಾಕಂದರೆ ಸರಿದೂಗಿಸುವಿಕೆ ಮೇಲೆ ಒಂದು ಅಥವಾ ಎರಡು ಅಂಕದ ಪ್ರಶ್ನೆ ವರ್ಷ ಇರ್ತಾವೆ. ಸೊ ಆ ಅಂಕಗಳನ್ನು ಮಿಸ್ ಮಾಡ್ಕೋಬೇಡ್ರಿ ಅಂತ ಹೇಳೋದಷ್ಟೇ ನನ್ನ ಉದ್ದೇಶ. ಇನ್ನು ತಾಮ್ರದ ಸಲ್ಫೇಟ ಕಬ್ಬಿಣದೊಂದಿಗೆ ವರ್ತಿಸಿ ಕಬ್ಬಿಣದ ಸಲ್ಫೇಟ ಮತ್ತು ನೀರಾಗ್ತದೆ. ಓಕೆ, ನಮ್ಮ ಸಮೀಕರಣ ತಪ್ಪಿದೆ. ಇಲ್ಲಿ ಸಮೀಕರಣ ಏನಾಗಿದೆ? ತಪ್ಪಿದೆ. ಯಾಕೆ ತಪ್ಪಿದೆಪ್ಪ ಅಂದರೆ ತಾಮ್ರ ಬೇರ್ಪಡಿಸಲ್ಪಡ್ತದೆ, ನೀರು ಬರಂಗಿಲ್ಲ ಇಲ್ಲಿ. ಇಲ್ಲಿ ಯಾಕೆ ನೀರು ಬರ್ತದೆ? ತಾಮ್ರದ ಸಲ್ಫೇಟ ಕಬ್ಬಿಣದೊಂದಿಗೆ ವರ್ತಿಸಿ ಕಬ್ಬಿಣ ಹೆಚ್ಚು ಕ್ರಿಯಾಶೀಲವಾದ ವಸ್ತು, ತಾಮ್ರ ಕಡಿಮೆ ಕ್ರಿಯಾಶೀಲವಾದ ವಸ್ತು. ಕಬ್ಬಿಣ ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸಿ ಬೇರ್ಪಡಿಸ್ತದೆ. ಹೌದಾ? ಇಲ್ಲಿ ಎಷ್ಟು ಬದಲಾಗಿ ಸಿ ಯು ಅಂತ ಬರ್ಕೊಡ್ರಿ. ನೆಕ್ಸ್ಟ್, ಬೇರಿಯಂ ಕ್ಲೋರೈಡ್ ದ್ರಾವಣವು ಅಲ್ಯೂಮಿನಿಯಂ ಸಲ್ಫೇಟ್ ದ್ರಾವಣದೊಂದಿಗೆ ವರ್ತಿಸುವ ಕ್ರಿಯೆಯು ಯಾವ ವಿಧದ ರಾಸಾಯನಿಕ ಕ್ರಿಯೆಯಾಗಿದೆ? ಈ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೆಯಿರಿ. ಇಲ್ಲಿ ವರ್ತಿಸುವ ರಾಸಾಯನಿಕ ಕ್ರಿಯೆಯು ದ್ವಿಸ್ಥಾನ ಪಲ್ಲಟ ಕ್ರಿಯೆಯಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಎರಡು ಲವಣಗಳು, ಹೌದಾ, ಯಾವ ಲವಣಗಳು? ಬೇರಿಯಂ ಕ್ಲೋರೈಡ ಮತ್ತು ಅಲ್ಯೂಮಿನಿಯಂ ಸಲ್ಫೇಟ್ ಎರಡೂ ಲವಣಗಳು ಒಂದು ಇನ್ನೊಂದರೊಂದಿಗೆ ವರ್ತಿಸಿ ತಮ್ಮ ತಮ್ಮಲ್ಲಿ ಅಯಾನುಗಳನ್ನು ವಿನಿಮಯ ಮಾಡಿಕೊಳ್ಳೋದ್ರ ಮೂಲಕ ಎರಡು ಹೊಸ ಉತ್ಪನ್ನಗಳನ್ನು ಕೊಟ್ಟಿದ್ದಾವೆ. ಯಾವ ಎರಡು ಹೊಸ ಉತ್ಪನ್ನಗಳು? ಬೇರಿಯಂ ಸಲ್ಫೇಟ ಮತ್ತು ಅಲ್ಯೂಮಿನಿಯಂ ಕ್ಲೋರೈಡ. ಅದಕ್ಕೆ ಇದು ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಕ್ರಿಯೆ. ಆಮೇಲೆ ಅದರ ಸರಿದೂಗಿಸಿದಂಥ ಸಮೀಕರಣ ಅಲ್ಲಿ ಇದೆ, ಹೌದಾ? ಯಾಕೆ ಮೂರನ್ನು ತಗೊಂಡ್ವಿ? ಇಲ್ಲಿ ಥ್ರೈಸ್ ಇದೆ ನೋಡ್ರಿ, ಹೌದಾ? ಫಾರ್ ಎಕ್ಸಾಂಪಲ್ ಇಂತಹದ್ದಿದ್ರೆ ಅದನ್ನು ಮಲ್ಟಿಪ್ಲೈ, ಇದೇ ನಂಬರ್ನ ನಾವು ಏನು ಮಾಡ್ಬೇಕಾದ್ರೆ ಮಲ್ಟಿಪ್ಲೈ ಮಾಡಿ ಸರಿದೂಗಿಸ್ಬೇಕಾಗ್ತದೆ. ಅದನ್ನು ನಾನು ಏನು ಸರಿದೂಗಿಸುವಂಥ ಕ್ರಿಯೆಗಳಲ್ಲಿ ಅದನ್ನೇ ಯಾಕೆ ಮಲ್ಟಿಪ್ಲೈ ಮಾಡ್ತೀವಿ ಅಂತ ಹೇಳಿದ್ದೀನಿ ನಾನು. ಇನ್ನು question number twenty four, N A O H plus C A O H twice, ಹೌದಾ? ಎನ್ ಎ ಒ ಎಚ್ ವಸ್ತುಗಳು ನಿಮಗೆ ನೀಡಲಾಗಿದೆ. N A O H, C A O H twice, hydrogen, chlorine ವಸ್ತುಗಳನ್ನು ನಿಮಗೆ ನೀಡಲಾಗಿದೆ. ಇವುಗಳಲ್ಲಿ ಯಾವ ವಸ್ತುಗಳನ್ನ ಆಯ್ಕೆ ಮಾಡಿಕೊಂಡು ಬ್ಲೀಚಿಂಗ್ ಪುಡಿಯನ್ನು ತಯಾರಿಸುವಿರಿ? ಅವರ ಬ್ಲೀಚಿಂಗ್ ಪುಡಿಯು ರಾಸಾಯನಿಕ ಹೆಸರು ಮತ್ತು ಅಣುಸೂತ್ರ ಬರೀರಿ ಅಂತ ಕೇಳಿದ್ದಾರೆ. ಅದ ಮತ್ತು ಅದರ ಎರಡು ಉಪಯೋಗಗಳನ್ನ ಬರೀರಿ ಅಂತ ಹೇಳ್ತಾರೆ. ಒಂದು ಸ್ವಲ್ಪ ಇದನ್ನ ಹೊಸ ಕ್ವಶನ್ ತರ ಕೇಳಿದ್ದಾರೆ. ಇಲ್ಲಿ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಳಿದ ಸುಣ್ಣವನ್ನ ಕ್ಲೋರಿನ್ನೊಂದಿಗೆ ಕ್ಲೋರಿನ್ ಅನಿಲ ಏನಪ್ಪಾ ಅಂದ್ರೆ ಬಳಸ್ಕೊಂಡು ಬ್ಲೀಚಿಂಗ್ ಪುಡಿಯನ್ನು ತಯಾರಿಸಲಾಗ್ತದೆ. ಬ್ಲೀಚಿಂಗ್ ಪುಡಿಯು ಕ್ಯಾಲ್ಶ್ ರಾಸಾಯನಿಕ ಹೆಸರು ಏನಪ್ಪಾ ಅಂದ್ರೆ calcium oxychloride, calcium oxychloride C A O C L two ಆಗಿದೆ. ಹೌದಾ? ಹಾಗಾದ್ರೆ ಹೈಡ್ ಏನಪ್ಪಾ ಅಂದ್ರೆ ಹೈಡ್ರೋಜನ್ ಅವಶ್ಯಕತೆನೂ ಇಲ್ಲ, ಸೋಡಿಯಂ ಹೈಡ್ರಾಕ್ಸೈಡ್ನ ಅವಶ್ಯಕತೆನೂ ಇಲ್ಲ. ಬ್ಲೀಚಿಂಗ್ ಪುಡಿ ಅಥವಾ ಚಲುವೆ ಪುಡಿಯ ಉಪಯೋಗಗಳೇನಪ್ಪಾ ಅಂದ್ರೆ ಕಾಗದ, ಬಟ್ಟೆ ಮತ್ತು ಮರದ ತಿರುಳನ್ನು ಚಲುವೆಗೊಳಿಸಲು ಬಳಸ್ತಾರ, ಈಜುಕೊಳಗಳಲ್ಲಿ ಶುದ್ಧೀಕರಿಸಲು ಬಳಸ್ತಾರ, ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ ಬಳಸ್ತಾರ, ಮನೆಗಳಲ್ಲಿ ಸ್ವಚ್ಛಕಾರಕವಾಗಿ ಬಳಸ್ತಾರ, ಕ್ರಿಮಿನಾಶಕಗಳಾಗಿ ಅಥವಾ ಕೀಟನಾಶಕಗಳಾಗಿ ಬಳಸ್ತಾರ. ಹಾಗಾದ್ರೆ ತಯಾರಿಸುವಂತ ವಿಧಾನ ನೋಡ್ರಿ, ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅನ್ನ ಕ್ಲೋರಿನ್ನೊಂದಿಗೆ ವರ್ತಿಸೋ ಹಾಗೆ ಮಾಡಿ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಮತ್ತು ನೀರನ್ನು ಪಡಿತೀವಿ. ಹೌದಾ? ಸರಿದೂಗಿಸೋದು ಸಮೀಕರಣ ಐತಿ. ಇನ್ನು ಕ್ವಶನ್ ಮೇನ್ ನಂಬರ್ ಹತ್ತು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ನಾಲ್ಕಂಕದ ಒಂದು ಪ್ರಶ್ನೆ ಇದೆ. ಹೌದಾ? ಇಪ್ಪತ್ತೈದು ಎ ಏನಿದೆ ನೋಡ್ರಿ, ಸತುವಿನ ಸಲ್ಫೈಡ್ ಅದಿರಿನಿಂದ ಸತುವಿನ ಉದ್ಧರಣೆಯನ್ನ ವಿವರಿಸಿ. ಹೌದಾ? ಸತುವಿನ ಉದ್ಧರಣೆ ಅದಿರು ಸತುವಿನ ಸಲ್ಫೈಡ್. ಮೊದಲಿಗೆ ಸತುವಿನ ಸಲ್ಫೈಡ್ ಅದಿರನ್ನ ಹುರಿಯುವಿಕೆ ಪ್ರಕ್ರಿಯೆಗೆ ಒಳಪಡಿಸಬೇಕು. ಆಗ ಅದು ಸತುವಿನ ಸಲ್ಫೈಡ್ ಆಗಿ ಹುರಿಯುವಿಕೆಗೆ ಒಳಪಡಿಸಿದಾಗ ಅದೇನಾಗ್ತದ? ಸತುವಿನ ಸಲ್ಫೈಡ್ ಬದಲಾಗಿ ಸತುವಿನ ಆಕ್ಸೈಡ್ ಆಗ್ತದೆ. ಸತುವಿನ ಸಲ್ಫೈಡ್ ಹುರಿಯುವಿಕೆ ಅಂದ್ರೆ ಆಮ್ಲಜನಕದೊಂದಿಗೆ ಆಮ್ಲಜನಕ ಹಾಯಿಸೋದ್ರ ಮೂಲಕ ಉಚ್ಚ ತಾಪದಲ್ಲಿ ಕಾಯಿಸೋ ಕಾಯಿಸೋದನ್ನ ನಾವು ಹುರಿವಿಕೆ ಅಂತ ಕರಿತೀವಿ. ನಮಗೇನು ಸಿಗ್ತದೆ? ಸತುವಿನ ಆಕ್ಸೈಡ್ ಮತ್ತು ಸಲ್ಫರ್ ಡೈಆಕ್ಸೈಡ್ ಸಿಗ್ತದೆ. ಹಾಗಾದ್ರೆ ಬಂದಿರುವ ಸತುವಿನ ಆಕ್ಸೈಡ್ ಅನ್ನ, ಇದೇನು ಸತುವಿನ ಆಕ್ಸೈಡ್ ಬಂದಿತ್ತಲ್ಲ, ಅದನ್ನ ಅಪಕರ್ಷಣ ಕ್ರಿಯೆಗೆ ಒಳಪಡಿಸೋದ್ರ ಮೂಲಕ, ಹೌದಾ, ಉತ್ತಮ ಅಪಕರ್ಷಣಕಾರಿ ಯಾವುದು? ಕೋಕ್. ಹೌದಾ? ಕೋಕ್ನೊಂದಿಗೆ ಸತುವಿನ ಆಕ್ಸೈಡ್ ಅನ್ನು ವರ್ತಿಸುವಂತೆ ಮಾಡಿದಾಗ ಸತುವಿನ ಆಕ್ಸೈಡ್ ಅಪಕರ್ಷಣಗೊಂಡು ಸತು ಮತ್ತು ಏನು ಕಾರ್ಬನ್ ಮೊನಾಕ್ಸೈಡ್ಗಳು ಉಂಟಾಗೋದ್ರ ಮೂಲಕ ನೋಡ್ರಿ ಇಲ್ಲಿ, ಹೌದಾ, ಸತುವಿನ ಆಕ್ಸೈಡ ಕಾ ಏನು ಕೋಕ್ನೊಂದಿಗೆ ವರ್ತಿಸಿ ಸತು ಬೇರೆ ಆಯಿತು, ಕಾರ್ಬನ್ ಮೊನಾಕ್ಸೈಡ್ ಆಯಿತು. ಹೌದಾ? ಈ ರೀತಿಯಾಗಿ ನಮಗೆ ಶುದ್ಧ ಸತು ಸಿಕ್ತು. ಇನ್ನು ಬಿ ಕ್ವಶನ್ ಬಿ ಏನು ಕೇಳಿದಾರಪ್ಪ ಅಂದ್ರೆ ಇಲೆಕ್ಟ್ರಾನ್ ವರ್ಗಾವಣೆಯಿಂದ ಸೋಡಿಯಂ ಕ್ಲೋರೈಡ್ ಅಣುವಿನ ಉಂಟಾಗುವಿಕೆಯನ್ನು ತೋರಿಸಿ. ಇಲೆಕ್ಟ್ರಾನ್ ವರ್ಗಾವಣೆಯಿಂದ ಸೋಡಿಯಂ ಕ್ಲೋರೈಡ್ ಅಣುವಿನ ಉಂಟಾಗುವಿಕೆಯನ್ನು ತೋರಿಸಿ ಅಂತ ಕೇಳಿದಾರ. ಹಾಗಾದ್ರೆ ನೋಡ್ರಿ, ಸೋಡಿಯಂ ಏನು ಅದರ ಎಲೆಕ್ಟ್ರಾನ್ ವಿನ್ಯಾಸ ಎರಡು ಎಂಟು ಒಂದು, ಅದು ಒಂದು ಎಲೆಕ್ಟ್ರಾನ್ ಕಳ್ಕೊಂಡ್ರೆ ಎರಡು ಎಂಟು ಆಯಿತು. ಹಾಗಾದ್ರೆ ಇಲ್ಲಿ ಸೋಡಿಯಂ ಪರಮಾಣು ಅಷ್ಟಕ ವಿನ್ಯಾಸ ಹೊಂದಲು ಒಂದು ಎಲೆಕ್ಟ್ರಾನ್ ಕಳೆದುಕೊಂಡು ಧನ ಅಯಾಣು ಆಗಿದೆ. ಯಾವ ಅಯಾಣಾಗಿದೆ? ಧನ ಅಯಾಣು ಆಗಿದೆ. ಅದೇ ರೀತಿಯಾಗಿ ಕ್ಲೋರಿನು ಅದರ ಎಲೆಕ್ಟ್ರಾನ್ ವಿನ್ಯಾಸ ಎಷ್ಟು? ಎರಡು ಎಂಟು ಏಳು. ಹೌದಾ? ಒಂದು ಎಲೆಕ್ಟ್ರಾನ್ ಪಡ್ಕೊಂಡು ಎರಡು ಎಂಟು ಎಂಟು, ಕ್ಲೋರಿನು ಒಂದು ಎಲೆಕ್ಟ್ರಾನ್ ಅನ್ನು ಸ್ವೀಕಾರ ಮಾಡಿ ಹ ಋಣ ಋಣ ಆಗಿದೆ. ಹೀಗೆ ಸೋಡಿಯಂ ಮತ್ತು ಕ್ಲೋರಿನ್, ಸೋಡಿಯಂ ಒಂದು ಎಲೆಕ್ಟ್ರಾನ್ ಕೊಡ್ತದ, ಕ್ಲೋರಿನ್ ಒಂದು ಎಲೆಕ್ಟ್ರಾನ್ ಪಡ್ಕೊಳ್ತದ, ಪಡ್ಕೊಂಡು ಸೋಡಿಯಂ ಕ್ಲೋರೈಡ್ ಆಗ್ತಾವ. ಎರಡು ಎಂಟು ಇದ್ದಿದ್ದು, ಹೌದಾ, ಏನು ಎರಡು ಎರಡು ಎಂಟು ಏಳು ಇದ್ದಿದ್ದು ಎರಡು ಎಂಟು ಎಂಟು ಆಯ್ತು, ಅದು ಸೋಡಿಯಂ ಕ್ಲೋರೈಡ್. ಇನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ನಾವೇನು ಮಾಡೋಣಪ್ಪ ಅಂದರೆ ಭಾಗ ಸಿ ಜೀವವಿಜ್ಞಾನ ಅಥವಾ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡೋಣ ಅಂತ ಹೇಳ್ತಾ thank you thank you so much. ಆದಷ್ಟು ನಿಮ್ಮ ಸ್ನೇಹಿತರಿಗೆ ಬೇರೆ ಬೇರೆ ಗುಂಪುಗಳಿಗೆ ಹಂಚ್ಕೊಳ್ಳುವಂಥ ಕೆಲಸ ಮಾಡ್ರಿ ಅಂತ ಹೇಳ್ತಾ thank you.